ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಬೆಳಗಿನ ಜಾವ ಒಂದು ಆರು ಗಂಟೆ ಆರೂವರೆ ಆಗಿದೆ ಆಲ್ಮೋಸ್ಟು. ಈಗ ತಾನೇ ತೋಟಕ್ಕೆ ಬಂದೆ, ಜಸ್ಟ್ ಈಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತೇನಪ್ಪ ಕೆಲಸ ಅಂತ ಹೇಳಿದ್ರೆ, ಇನ್ನು ಕಾಯಿ ಬಿಡಿಸೋದು ನೆನೆ ತೋರಿಸಿದ್ನಲ್ಲ, ಅದನ್ನ ತೊಂಡೆಕಾಯಿ ಬಿಡಿಸೋದು ಅದು ಕೂಡ ಸ್ವಲ್ಪ ಇದೆ. ಅಂದರೆ ಆರು ಸಾಲು ಇದೆ, ನನಗೊಂದು ಮೂರು ಸಾಲು, ಈ ಕಡೆ ನಮ್ಮ ಅಮ್ಮನಿಗೊಂದು ಮೂರು ಸಾಲು, ನಾವಿಬ್ಬರಿಗೂ ಮೂರು ಮೂರು ಸಾಲು ಬಿಡು ಬರುತ್ತೆ. ಅದನ್ನು ಬಿಡಿಸ್ಬಿಟ್ಟು ಅದಾದಮೇಲೆ ಇವತ್ತು ಬಿಸಿಲು ಬರೋ ಮಟ್ಟ ಇದೆ, ನೋಡಬೇಕು. ಅಂದರೆ ನೋಡೋದೇನೋ ಗ್ಯಾರಂಟಿ ಬಂದೇ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಲೈಟಾಗಿ ಮಂಜು ಕೂಡ ಹಿಡ್ದಿದೆ. ಮಂಜಿದ್ರೆ ಈ ಕಡೆ ಮೋಡ ಇಲ್ಲ ಅಂತ ಅರ್ಥ. ಮೋಡ ಏನಾನ ಇದ್ರೆ ಮಂಜು ಹಿಡಿಯೋದಿಲ್ಲ, ಮೋಡ ಇದ್ರೆ ಮಂಜು ಬರೋದಿಲ್ಲ, ಮೋಡ ಇಲ್ಲ ಅಂದರೆ ಮಂಜು ಬಂದೇ ಬರುತ್ತೆ. ಓಕೆ, ಈ ಕಡೆ ಬಿಸಿಲು ಬಂದು ಬರುತ್ತೆ. ಅಷ್ಟೊತ್ತಿಗೆ ನಾವು ಕೂಡ ಕಾಯಿ ಬಿಡಿಸೋದು ಕೂಡ ಆಗುತ್ತೆ, ಕಾಯಿ ಬಿಡಿಸೋದು ಕೂಡ ಆಗುತ್ತೆ. ಅಷ್ಟೊತ್ತಿಗೆ ಗಿಡದ ಮೇಲೆ ಇರೋ ಒಂದು ಮಂಜು ನೀರು ಕೂಡ ಇದು ಎಲ್ಲ ಡ್ರೈ ಆಗುತ್ತೆ. ಅದಾದಮೇಲೆ ಔಷಧಿನ ಹೊಡ್ಕೊಂಡ್ರೆ ಅದೊಂದು ಕೆಲಸ ಮುಗೀತು, ಅದೊಂದು ತಂಟೆ ಮುಗೀತು. ಏನಪ್ಪ ಅಂತ ಹೇಳಿದ್ರೆ, ಎಷ್ಟು ದಿನದಿಂದ ಆಲ್ಮೋಸ್ಟ್ ಒಂದು ವಾರದಿಂದ ಅದಕ್ಕೆ ಔಷಧಿ ಹೊಡಿಬೇಕು ಔಷಧಿ ಹೊಡಿಬೇಕಂತ ನಾವು ಪ್ರಯತ್ನ ಮಾಡ್ತಾ ಇರೋದು. ಆದರೆ ಟೈಮೇ ಕೂಡ ಬರ್ತಾ ಇಲ್ಲ. ಅದೇನು ದರಿದ್ರ ಅನ್ನೋದು ಗೊತ್ತಿಲ್ಲ. ಅದನ್ನು ಔಷಧಿ ಹೊಡಿಬೇಕು ಅಂದ್ಕೊಂಡಾಗ ಕ್ಲೈಮೇಟು ಸಪೋರ್ಟ್ ಮಾಡೋದಿಲ್ಲ. ಎರಡನೇದು ಬೇರೆ ಬ್ಯುಸಿ ಕೆಲಸಗಳು ಬೇರೆ ಇರ್ತವೆ, ಹಾಗಾಗಿ ಅದು ಸ್ವಲ್ಪ ಡಿಲೇ ಆಯಿತು. ಓಕೆ, ಇವತ್ತಾದರೂ ಕಂಪ್ಲೀಟಾಗಿ ಎಲ್ಲ ಕೆಲಸ ಅದೊಂದು ಔಷಧಿ ಹೊಡೆದ್ಬಿಟ್ರೆ ಇನ್ನು ಬೇರೆ ಕೆಲಸ ಎಲ್ಲಾದರೂ ಮಾಡ್ಕೊಳೋಣ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ, ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ ಸದ್ಯಕ್ಕೆ ತೋಟ ಎಲ್ಲ ಒಂದು ರೌಂಡ್ ಹೊಡೆಯೋದಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ ಬೆಳಗ್ಗೆ ಬಂದು ಸಾಕು, ಇನ್ನು ಕೆಲಸ ಮುಟ್ಟೋದೋ ಬಿಡ್ತೀನೋ ಅದು ಸೆಕೆಂಡ್ರಿ. ಫಸ್ಟ್ನೇದಾಗಿ ತೋಟ ಎಲ್ಲ ಒಂದು ರೌಂಡ್ ಹೊಡ್ಕೊ ಬರ್ತೀನಿ. ಫಸ್ಟು ಮೇಲಿಂದ ಕೆಳಗಿಂದ ಮೇಲ್ವರೆಗೂ ಹೋಗಿ ನೋಡಿಕೊಂಡು ಬಂದ ಮೇಲೆ ನನ್ನ ಕೆಲಸ ಪ್ರಾರಂಭ ಮಾಡೋದು. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ, ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ವಿಡಿಯೋ ಮಾಡ್ತೀನಿ. ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ತಾ ಬರ್ತೀನಿ. ನೀವು ಮೊದಲಾಗಿ ನೋಡ್ಬೋದು, ಈ ನಡುವೆ ಗಿಣಿಗಳು ಜಾಸ್ತಿ ಆಗಿದ್ದಾವೆ. ಎಲ್ಲಿ ನೋಡ್ರು ಗಿಣಿಗಳ ಸೌಂಡು ನೀವು ಕೇಳಿಸ್ಕೊತಾ ಇರ್ಬೋದು. ಇವಾಗ ಒಂದೊಂದು ಸರಿ ಒಂದೋ ಎರಡೋ ಬರುತ್ತೆ, ಇನ್ನೊಂದು ಸರಿ ಮಂದಿಗಳ ಥರ ಬರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇದು ತೊಗರಿಕಾಯಿ ಸೀಸನ್ ಅಲ್ವಾ ಕಣ್ರಿ, ಹಾಗಾಗಿ ರೈತರು ಬರೋದು ಸ್ವಲ್ಪ ಲೇಟ್ ಆಗ್ತೈತೆ. ಅವ್ರು ಬಂದರೆ ನಾವು ತಿನ್ನೋಕ್ಕಾಗಲ್ಲ, ಓಯ್ ಓಯ್ ಅಂತ ಓಡಿಸ್ತಾರೆ ನಮ್ಮನ್ನು. ಹಾಗಾಗಿ ಸ್ವಲ್ಪ ಅವ್ರು ಬರೋಕ್ಕಿಂತ ಮುಂಚೆನೇ ಸ್ವಲ್ಪ ಬಡ್ದು ಬಾಯಿಗೆ ಹಾಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಗುಡ್ಗೆ ಸೇರ್ಕೊಳ್ಳೋಣ ಅಂತ ಆ ಗಿಣಿಗಳ ಪ್ಲ್ಯಾನು. ಈಗ ಸಮಯ ಬಂದು ಒಂಬತ್ತು ಗಂಟೆ ಆಯಿತು. ಏನಂದರೆ ಕಾಯಿ ಏಳು ಗಂಟೆ ಕಿತ್ತರೆ ಇನ್ನೊಂದು ಎರಡು ಸಾಲಿದೆ. ಈಗ ನಮ್ಮಮ್ಮ ನಿನ್ನೆಯಿಂದ ಇದೊಂದು ಅಭ್ಯಾಸ ಮಾಡ್ಕೊಂಬಿಟ್ಟವ್ರೆ, ಟೀ ಮಾಡ್ಕೊಂಡು ಎತ್ಕೊಂಡು ಓಡ್ ಬಂದ್ಬಿಡೋದು, ಪ್ಲಾಸಾಗಿ ಇಕ್ಕೊಳೋದು. ಏನಂದರೆ ವೆದರು ಅದೇ ರೀತಿಯಾಗಿದೆ, ಮೋಡ ಮುಚ್ಕೊಂಡು. ಹಾಗಾಗಿ ನಾವು ಕುಡಿಬಾರ್ದು ಅನ್ಕೊಂತೀವಿ, ಆದರೆ ಈ ಚಳಿಗೆ ನಾವು ಕುಡಿಬೇಕು ಅನ್ಕೊಂತೀವಿ. ಬನ್ನಿ ಫ್ರೆಂಡ್ಸ್, ಈ ಚಳಿನಲ್ಲಿ ಮೋಡದಲ್ಲಿ ಬಿಸಿ ಬಿಸಿ ಗರಂ ಗರಂ ಚಾಯ್ ಕುಡಿಯೋಣ. ನಿಮ್ಗೆ ಯಾಕಂದ್ರ ಯಾಯ್ ಗುಲ್ಗು ಎಲ್ಲ ಅವ್ರ ಅಮ್ಮನ ಜ್ಞಾನ ಬಂದಂಗವಳೆ ಅದಕ್ಕೆ. ಓಕೆ ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಟೀ ಕುಡಿದ್ಬಿಟ್ಟು ಇನ್ನೊಂದೊಂದು ಸಾಲಿದೆ ಕಿತ್ಬಿಟ್ಟು ಅದಾದಮೇಲೆ ಮೂಟೆನ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳ್ಸ್ಕೊಡ್ಬೇಕು. ಗಾಡಿ ಬೇರೆ ಬರೋಲ್ಲ, ಮಳೆ ಬೇರೆ ಬಿದ್ದಿದೆ, ಸೆಂಟಿಂಗ್ ಕೊಡಲೇಬೇಕು. ನನ್ನ ಬೈಕಲ್ಲಿ ನನ್ನ ಬೈಕ್ ಬಂದಲ್ಲೇ ನಿಂತಿದೆ. ಇವಾಗ ಆ ಕಡೆ ಮೂಟೆ ರೆಡಿಯಾಗಿದೆ. ಅಯ್ಯ ಸ್ವಲ್ಪ ಈ ಕಡೆ ಬಾ, ಏನೊಂದಕ್ಕೂ ಅಡ್ಡಮ್ಮ ನಿನ್ನ. ಮೂಟೆ ಅಲ್ಲಿದೆ, ಅದು ರೆಡಿ ಮಾಡಿ ಮಾರ್ಕೆಟ್ಗೆ ಕಳಿಸ್ಕೊಡ್ಬೇಕು. ಈಗ ಸಮಯ ಬಂದು ಹತ್ತು ಗಂಟೆ ಆಗ್ತಾ ಬಂದಿದೆ. ಮೂಟೆ ಕಾಯೆಲ್ಲ ಕಿತ್ತಿದ್ದಾಯಿತು. ಮೂಟೆ ಕೂಡ ಇನ್ನೂ ಪ್ಯಾಕ್ ಮಾಡಿ, ಅಂದರೆ ಇನ್ನೂ ಟಾಪ್ ಹೊಲ್ದಿಲ್ಲ, ಈ ಒಂದು ಟಾಪ್ ಹೊಲ್ದಿಲ್ಲ, ಈ ಒಂದು ಟಾಪ್ ಹೊಲ್ದ್ಬಿಟ್ಟು ಮಾರ್ಕೆಟ್ಗೆ ಕಳಿಸ್ಕೊಡೋಣ. ಅದ್ರಿಗೆ ಇದ್ರ ಕೆಲಸ ಮುಗಿತೈತೆ. ಇವಾಗ ಊಟದ ಸಮಯ ಹತ್ತು ಗಂಟೆ, ಬನ್ನಿ ಟಿಫನ್ ಮಾಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬಂದು ಟೊಮೊಟೊ ಬಾತು, ಅಂದರೆ ನೆನ್ನೆ ಬಟಾಣಿ ತಗೊಬಂದಿದ್ದೆ, ಹಾಗಾಗಿ ಅಮ್ಮ ಟೊಮೊಟೊ ಬಾತ್ ಮಾಡಮ್ಮ ಅಂತ ನಮ್ಮ ಅಮ್ಮನಿಗೆ ಹೇಳಿದ್ದೆ, ಹಾಗಾಗಿ ಟೊಮೊಟೊ ಬಾತ್ ಮಾಡಿದ್ದಾರೆ. ಅಮ್ಮ ಚಟ್ನಿ ಸಾಕ್ಬಿಡು ಸಾಕ್ಬಿಡು, ಬೇಕಾದರೆ ಹಾಕ್ಸ್ಕೊಳೋಣ, ಏನಕ್ಕೆ ಮುರಿಸ್ತೀಯ ಮಗನ್? ಇನ್ನೊಂದು ಸರಿ ಯಾ ನನ್ನ ಮಗನು ಕೇಳ್ಕೊಡ್ದೆ ಹಾಕು ಇನ್ನು ಸ್ವಲ್ಪ ಅನ್ನ ಅಂತ, ಒಂದೇ ಸರಿ ಬಗ್ಸ್ಬಿಡ್ಬೇಕು. ತಟ್ಟೆಯಲ್ಲಿ ಅನ್ನ ಬಿಡ್ಕೊಡ್ದು, ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಬೇಕು, ಬೇಕಾದರೆ ಇನ್ನೊಂದು ಸರಿ ಹಾಕ್ಸ್ಕೊಂಡು ತಿನ್ನೋಣ, ಅದಕ್ಕೇನಿಲ್ಲ ತಪ್ಪು ಅಲ್ಲ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಟೊಮೊಟೊ ಬಾತು ಏನಂದರೆ ಹಸಿ ಬಟಾಣಿ ಹಾಕಿ <clears throat> ಮಾಡಿದ್ದಾರೆ. ಬನ್ನಿ ಟೊಮೊಟೊ ಬಾತು ತಿನ್ನೋಣ. ಕಾಣಿಸ್ತದಿನಾ?
ಹಾಂ ಹಾಂ.
ನಮ್ಮ ರಾಶಣ್ಣ ಎಲ್ಲ ಕೆಲಸನೂ ಮಾಡ್ತೈತೆ ಅಂತ ಮಾಡ್ತಾ ಇದ್ದೀನಿ, ಸ್ವಲ್ಪ ಫೇಮಸ್ ಆಗಲಿ ನಮ್ಮ ರಾಶಣ್ಣ ಅಂತ. ಅಲ್ಲ ರಾಶಣ್ಣ ನೋಡಿ, ಅದು ನಮ್ಮ ಮುರಳಿ ಅಣ್ಣ ಏನೋ ಸ್ಟಾರ್ಟ್ಸ್ ಹಾಕ್ಬಿಟ್ಟವನೆ, ಯಾರು ನೇತು ಹಾಕಿದ್ರು ಬಟ್ಟೆ ಹೋಗ್ತಾ ಅದನ್ನ ಎತ್ಕೊಂಡ್ಬಿಟ್ಟವನೆ. ಹಂಗೆ ತಾನು ಮಾಡಿರೋದಿನ ಮುರಳಿಯಣ್ಣ, ಹಂಗೆ ತಾನು ಮಾಡಿರೋದ?
ಓಕೆ ಫ್ರೆಂಡ್ಸ್, ಸಂಜೆ ನಾಲ್ಕು ಗಂಟೆ ಆಯಿತು. ಈಗ ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಸುಮಾರು ಒಂದು ವಾರದಿಂದ ಕಂಡ್ರೆ ಔಷಧಿ ಹೊಡಿಬೇಕು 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 ಅಂತ ಅಂದ್ಕೊಂಡಿದ್ದೆ, ಆದರೆ ಹೊಡೆಯೋಕ್ಕಾಗಲಿಲ್ಲ. ಯಾಕಂತೇಳಿದ್ರೆ ಕ್ಲೈಮೇಟ್ ಒಂದು ಸರಿಯಿಲ್ಲ, ಈ ಕಡೆ ನನಗೂ ಕೂಡ ಬೇರೆ ಬೇರೆ ಕೆಲಸಗಳು ಸಿಕ್ಕಾಪಟ್ಟೆ ಬ್ಯುಸಿ, ಹಾಗಾಗಿ ಔಷಧಿನ ಸ್ಪ್ರೇ ಮಾಡೋಕ್ಕೆ ಆಗಲೇ ಇಲ್ಲ. ಇವತ್ತು ಕೊನೆಗೂ ಅಲ್ಗೂ ಕೂಡ ಒಂಥರ ನಂಗೆ ಡೌಟೆ, ಅಯ್ಯೋ ಸಿನ್ಕೆ ನಾನು ಬಂದ್ಬಿಟ್ಟೆ ನಾವು ಮಾಡೋದು, ಮೋಡ ಬೇರೆ ಮುಚ್ಕೊಂಡಿದ್ದೆ ಅಂತ. ಆದರೆ ಆಗಲಿ ಹೋದರೆ ಹೋಗ್ಲಿ ಅಂದಿದ್ದು ಹೊಡೆದಿದ್ದೆ ಕೆಲಸ. ಅಂತಿಂತ ಔಷಧಿ ಹೊಡೆದಿದ್ದಾಯಿತು. ಸುಮಾರು ಹೊಡೆದು ನಾಲ್ಕು ಅವರ್ ಆಗ್ತಾ ಬಂತು. ಓಕೆ, ನನ್ನ ಪುಣ್ಯ ಸದ್ಯಕ್ಕೆ ಏನು ಸಿಂಕ್ ಬಂದಿಲ್ಲ. ಇಲ್ಲಿಂದ ಆಚೆ ಎಲ್ಲಾದರೂ ಬಿತ್ಕೊಂಡ್ಲಿ, ನನಗೇನು don't care. ಈ ಥರ ಕೆಲಸ ಮಾಡಿ ಆಲ್ಮೋಸ್ಟ್ ಬೆಳೆ ನೆನ್ನೆಯಿಂದ ತೊಂಡೆಕಾಯಿ ಬಿಡಿಸಿ, ಅದಾದಮೇಲೆ ಆ ಮೂಟೆನ ಎತ್ಕೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಗಾಡಿಗೆ ಸೆಟ್ಟಿಂಗ್ ಕೊಟ್ಬಿಟ್ಟು, ಅದಾದಮೇಲೆ ನೆಕ್ಸ್ಟ್ ಔಷಧಿನ ಸ್ಪ್ರೇ ಮಾಡಿ ಔಷಧಿನ ಸ್ಪ್ರೇ ಮಾಡಿ ಮನೆಗೆ ಹೋಗಿ ಜಿಯಾ ಉಯ್ಕೊಂಡು ಫ್ರೆಶ್ ಅಪ್ ಆಗಿ ಆಲ್ಮೋಸ್ಟು ಬಂದು ಆರಾಮಾಗಿ ಕುತ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ನಮ್ಮಮ್ಮ ಅಲ್ಲಿ ನೋಡಿದ್ರೆ ಕ್ಯಾಕರ್ಸ್ ಉಗಿತಾವ್ರೆ. ಅಯ್ಯೋ ನನ್ನ ಮಗನೇ, ಈ ವಯಸ್ಸಲ್ಲೇ ಹಿಂಗೆ ಆಡ್ತಾ ಇದ್ರೆ ಹೆಂಗೆ ನೋಡು, ನನ್ಗೆ ಅರವತ್ತು ವರ್ಷನ ಅರವತ್ತೈದು ವರ್ಷನ ಏನೋ ಹೇಳಿದ್ರು, ಇಷ್ಟು ವಯಸ್ಸಾದರೂ ಕೂಡ ನಾನು ಹೆಂಗೆ ಕೆಲಸ ಮಾಡ್ತಾ ಇದ್ದೀನಿ, ನೀನು ಇನ್ನ ವಯಸ್ಸು ಹುಡುಗನು ಅವಾಗ ಈ ಬಾಳ್ ಬಾಳ್ತಾ ಇದೀಯ, ನನ್ಗೆ ಅದಾಗಲ್ಲ ಇದಾಗಲ್ಲ, ಬಾರೋ ಬಡ್ಡೆ ತದ್ದೆ, ನಾನೊಂದು ಕೆಲಸ ಮಾಡ್ತೀನಿ ನೀನೊಂದು ಕೆಲಸ ಮಾಡಿ ಅಂತ ಉಗೀತವ್ರೆ. ಏನು ಗುರು ನಮ್ಮ ಲೈಫು, ಹಾಂ ಗಂಡು ಮಕ್ಳ ಲೈಫು ಒಂಥರ ಅಧ್ವಾನ ಕಣ್ರಿ. ಯಾಕಂತೇಳಿದ್ರೆ ಸ್ಕೂಲಲ್ಲಿ ಮೇಷ್ಟ್ರು ಅವರು ಉಗಿಯೋರು, ಯಾಕಂದರೆ ವಿದ್ಯೆ ಅಂಟಿಲ್ಲ ನನಗೆ, ಅವರು ಉಗಿಯೋರು. ಇನ್ನೊಂದು ಕಡೆ ವಯಸ್ಸಿಗೆ ಬಂದಮೇಲೆ ಈ ಕಡೆ ತೋಟ ಕೆಲ್ಸಕ್ಕೆ ಬಂದಮೇಲೆ ಈ ಕಡೆ ಒಂದು ಕೆಲಸ ಮಾಡಿದ್ರೆ ಹೆಚ್ಚು, ಒಂದು ಕೆಲಸ ಮಾಡಿದ್ರೆ ಕಡಿಮೆ. ಅಂದರೆ ಕೆಲಸ ಮಾಡೋಕೆ ಹಿಡಿದ್ರೆ ಕಂಟಿನ್ಯೂ ಆಗಿ ಮಾಡ್ತೀವಿ, ಕತ್ತೆ ದುಡ್ದಂಗೆ ದುಡಿತೀವಿ. ಅದೇ ಒಂದೊಂದು ಟೈಮ್ ಏನು ಮಾಡೋದು, ಒಂಥರ ಬೇಜಾರಾಗ್ಬಿಡ್ತೈತೆ, ಇವತ್ತು ಬೇಡ ಸ್ವಲ್ಪ ರೆಸ್ಟ್ ತಗೊಂಬಿಡೋಣ ಅನ್ಸುತ್ತೆ. ಆ ರೆಸ್ಟ್ ತಗೊಳಕ್ಕೂ ಬಿಡಲ್ಲ ನಮ್ಮ ಮನೇಲಿ, ಕ್ಯಾಕರ್ಸಿ ಥೂ ಥೂ ಅಂತ ಉಗಿದು ಕರ್ಕೊಂತಾರೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಗಂಡು ಮಕ್ಳು ಬಾಳೆ ಅಷ್ಟು ಅಲ್ವಾ. ಹೆಣ್ಮಕ್ಳು ವಯಸ್ಸಿಗೆ ಬಂದ್ರೆ ಮನೆಗಿರಮ್ಮ ಅಂತಾರೆ, ಗಂಡು ಮಕ್ಳು ವಯಸ್ಸಿಗೆ ಬಂದರೆ ಕ್ಯಾಕರ್ಸಿ ಥುಕ್ ಅಂತ ಹೋಗೋದು, ಹೋಗಿ ನನ್ನ ಮಗನೇ ದುಡ್ಕೊಂಬ ಅಂತಾರೆ. ಕಷ್ಟ ಕಂಡ್ರೆ ನಮ್ಮ ಹುಡುಗರ ಲೈಫು ಅಲ್ವಾ. ಓಕೆ, ನಮ್ಮ ಹುಡುಗರ ಲೈಫ್ ಹೇಳ್ಕೊಂಡು ಕೂತ್ಕೊಂಡ್ರೆ ಒಂದಿನ ಕೂಡ ಟೈಮ್ ಸಾಲಲ್ಲ, ಒಂದ ಎರಡ ಯಾರು ನೋಡ್ರು ಉಗಿಯೋರು ಆಗ್ಬಿಟ್ಟಿರ್ತಾರೆ ನಮ್ಮನ್ನ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಬನ್ನಿ. ಯಾವುದೋ ಇನ್ನೊಂದು ನಾಲ್ಕು ಗಂಟೆ ಆಯಿತು, ಇನ್ನೊಂದು ಒಂದು ಆರು ಗಂಟೆವರೆಗೂ ಏನಾನ ಒಂದು ದಬ್ಬ ಕಾಣ ಕಳೆಯವರೆದೈತೆ, ಅದಾದ್ರೂ ಒಂದು ದಬ್ಬ ಹಾಕೋಣ ಮಾಡೋ ಕೆಲಸ ನಮಗೂ ಏನಿಲ್ಲ. ಈ ಫೋನ್ ನೋಡ್ಕೊಂಡು ಕೂತ್ಕೊಂಡ್ರೆ ಏನು ಕೆಲಸನೂ ಆಗೋದಿಲ್ಲ. ಇದೆಯಲ್ಲ, ಹಿಂದಿನ ಕಾಲದಲ್ಲಿ ಯಾವುದೂ ಇರಲಿಲ್ಲ, ಈ ಫೇಸ್ಬುಕ್ಕು, ಯೂಟ್ಯೂಬು, ವಾಟ್ಸಪ್ಪು ಇವು ಯಾವುದೂ ಇರಲಿಲ್ಲ. ಇವ್ಯಾವೋ ಬಂದ್ಬಿಟ್ಟು ನಮ್ಮ ರೈತರ ಕೆಲಸನೂ ಕೂಡ ಕೆಡಿಸ್ತವೆ. ಮೊದಲೆಲ್ಲ ಏನಾನ ಬೇಜಾರಾದರೆ ಏನೋ ಕೆಲಸ ಮಾಡ್ತಾ ಇರೋರು ರೈತರು. ಆದರೆ ಇವಾಗ ಏನಾನ ಬೇಜಾರಾದರೆ ಈ ಬಿಸಿಲು ಟೈಮಲ್ಲೂ ಕೂಡ ಈ ಥರ ಒಂದು ಬೇಲಿ ಮೊರ್ಗಲ್ಲಾದರೂ ಕುತ್ಕೊಂಡು ಮೊಬೈಲ್ ನೋಡ್ಕೊಂಡು ಗೀಚ್ಕೊಂಡು ಕುತ್ಕೊಂತಾರೆ. ಆ ಥರ ಬಂದ್ಬಿಡ್ತು ಕಾಲ. ಓಕೆ, ಈ ಮೊಬೈಲ್ ಬಂದಿದ್ದೆ ಸಾಮಾಜಿಕ ಜಾಲತಾಣಗಳು ನಮ್ಮ ರೈತರನ್ನು ಕೂಡ ಹಾಳು ಮಾಡ್ಬಿಡ್ತು ಕಣ್ರಿ. ಏನೂ ಮಾಡೋಕ್ಕಾಗಲ್ಲ, ಅದ್ರಲ್ಲಿ ನಾನು ಕೂಡ ಒಬ್ಬ ಹಾಳಾಗಿರೋನು. ಏನಾನ ಸ್ವಲ್ಪ ಪುರ್ಸೊತ್ತು ಸಿಗಾಕಿಲ್ಲ, ಗೀಚ್ಕೊಂಡು ಕುತ್ಕೊಂತೀವಿ, ಅದು ಇದು ನೋಡ್ಕೊಂಡು ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀವಿ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಬನ್ನಿ. ಓಕೆ, ಆಲ್ರೆಡಿ ನಮ್ಮಮ್ಮ ಬಂದು ತೋಟಕ್ಕೆ ಅರ್ಧ ಗಂಟೆ ಆಯಿತು ಕೆಲಸ ಮಾಡ್ತಾಯಿದ್ರು. ನಾನಂತೂ ಮೊಬೈಲ್ ಗಿಚ್ಕೊಂಡಿದ್ದು ಏನು ಮಾಡ್ತಾವ್ರು ನೋಡೋಣ ಬನ್ನಿ. ಪ್ರೇಮಕ್ಕ, ಪ್ರೇಮಕ್ಕ ಏನ ಶಕ್ತಾಕ್ರೆ ನಮ್ಮಮ್ಮ ಬಂದು ಹಾಗಲಕಾಯಿ ಪಿಂಡಿ ಇಳಿಸ್ತಾ ಇದ್ದಾರೆ. ಎರಡು ಸಾಲೆನ ಇಳಿಸಿದ್ದಾರೆ, ಇದು ಮೂರನೇ ಸಾಲೆನ ಇಳಿಸ್ತಾ ಇದ್ದಾರೆ. ಏನಂದರೆ ಪಿಂದಿಗಳು ಬಂದು ಮೇಲೆ ಇರುತ್ತೆ, ಅದನ್ನು ಇಳಿಸ್ತಾ ಇದ್ದಾರೆ. ಇನ್ನು ನಾವು ಹಾಗಲಕಾಯಿ ಕೊಯ್ಯೋದು ಲೇಟು, ಆದರೆ ಇವಾಗಿಂದಾನೇ ಸ್ಟಾರ್ಟ್ ಮಾಡಿದ್ರೆ ನಾವು ಕೊಯ್ಯೋ ಸಾಕನೆ ಮುಗಿಸ್ ಮುಗಿಸ್ತಾರೆ, ಇಲ್ಲಾಂದರೆ ಮುಗಿಸೋದಿಲ್ಲ. ಹಾಗಲಕಾಯಿ ಪಿಂದೆ ಇಳಿಸ್ತಾ ಇದ್ದಾರೆ ನಮ್ಮಮ್ಮ. ನಾನು ಇವಾಗ ಗುಣಿಗಳಲ್ಲಿ ಕಳೆ ಕಳೆ ಹೊರಿಬೇಕು.
ಓಕೆ ಫ್ರೆಂಡ್ಸ್, ಈಗ ಬಂದು ಕಳೆ ಹೊರಿತಾ ಇದ್ದೀನಿ. ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಬಾಗ್ದೆ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.